ಕರುಣಿಸು ಸ್ವಾಮಿ ಶನಿದೇವ, ಉದ್ಧರಿಸು ಈ ಬಡಜೀವ. ಕರುಣಿಸು ಸ್ವಾಮಿ ಶನಿದೇವ, ಉದ್ಧರಿಸು ಈ ಬಡಜೀವ. ಅಸತ್ಯ ವಸ್ತು ವ್ಯಾಮೋಹ, ವಿವೇಕ ವಿರಕ್ತಿ ಅಭಾವ, ತ್ಯಾಗವಿಲ್ಲದ ಮನೋಭಾವ. ಕರುಣಿಸು ಸ್ವಾಮಿ ಶನಿದೇವ, ಉದ್ಧರಿಸು ಈ ಬಡಜೀವ. ಕರುಣಿಸು ಸ್ವಾಮಿ ಶನಿದೇವ, ಉದ್ಧರಿಸು ಈ ಬಡಜೀವ.
ತಂ ತಂ ನಮಾಮಿ ಶನೈಶ್ಚರ. ಸೂರ್ಯಪುತ್ರೋ ಸೀರ್ಗು ದೀರ್ಘೋ ದೇಹೋ ವಿಶಾಲಾಕ್ಷ ಶಿವಪ್ರಿಯ ಮಂದಚಾರ ಪ್ರಸನ್ನಾತ್ಮ ಪೀಡಂ ಹರತು ಮೇಸನಿ ಸಕಲ ಚರಾಚರ ಸುಖ ಸಂಕಷ್ಟ ಕಾರಣೀಯ ಭೂತಂ ಅಕಳಾಂಕ ಚರಿತಂ ಸರ್ವ ಸಂಭಾವಿತ ಭದ್ರನೀಲಕಾಯಂ ತ್ರಿಪುರಾರಿ ಸಂಭೂತಂ ತಾಪತ್ರ ಹರಣ ನಿಪುಣಂ ಭಾಸ್ಕರ ತ್ರಯಪುತ್ರಂ ಪಾಹಿಮಂ ತ್ರಿಬಳನೇತ್ರಂ ಕಮಲಸಖ ಸುಕುಮಾರ ಕಾಕಗಮನಂ ಕಮನೀಯ ಗಣಿಪೂರ್ಣ ಕಲಿಕಲ್ಮಸಾರಂ ಸುಮನದಿ ಪರೆಯಮ್ಮ ಸರ್ವಸಿದ್ಧಿ ಶನೈಶ್ಚರ ಸ್ವಾಮಿ ಸನ್ನಿಧಿಯಲ್ಲಿ ನಾಲ್ಕನೇ ವರ್ಷದ ದೀಪೋತ್ಸವ ನಡೀತಾ ಇದೆ. ಹಾಗೂ ಆಂಜನೇಯ ಗಣಪತಿ ಗಣಪತಿಗೆ ಮತ್ತು ಆಂಜನೇಯ ಸ್ವಾಮಿಯನ್ನು ವಿಶೇಷವಾಗಿ ಇಲ್ಲಿ ಸ್ಥಾಪನೆ ಮಾಡಲಾಗಿದೆ. ಮೊದಲನೇ ವರ್ಷದಲ್ಲಿ ನವಗ್ರಹ ದೇವರುಗಳ ಪ್ರತಿಷ್ಠಾಪನೆ ಆಯಿತು. ಎರಡನೇ ವರ್ಷದಲ್ಲಿ ನವಗ್ರಹ ದೇವರು ಆಯಿತು. ಎರಡನೇ ವರ್ಷದಲ್ಲಿ ನಾವು ಸುಬ್ರಹ್ಮಣ್ಯ ಸ್ವಾಮಿ, ನಾಗದೇವರು, ಸರ್ಪರಾಜ ಈ ಕಲ್ಲು ಅಶ್ವತ್ಥ ಕಟ್ಟೆಯನ್ನು ನಿರ್ಮಾಣ ಮಾಡಿದ್ದೀವಿ. ಆದಷ್ಟು ಇದೇ ರೀತಿ ನಾವು ಮುಂದೆ ಪ್ರತಿ ವರ್ಷವೂ ಸಹ ಒಂದೊಂದು ಕಾರ್ಯಕ್ರಮವನ್ನು ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಈಗ ನಾಲ್ಕನೇ ವರ್ಷ ಮೇ ಮೇ ತಿಂಗಳಲ್ಲಿ ನಡೀತದೆ. ಆದ್ದರಿಂದ ಪ್ರತಿಯೊಂದು ಕಾರ್ಯಕ್ರಮ ಧಾರ್ಮಿಕ ಕ್ಷೇತ್ರ ಅಂತ ಈಗ ಓಂ ಶ್ರೀ ಸರ್ವಸಿದ್ಧಿ ಶನೇಶ್ವರ ಸ್ವಾಮಿ ಧಾರ್ಮಿಕ ಕ್ಷೇತ್ರ ಅಂತ ನಾವು ಈಗ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದಕ್ಕೆ ಇಲ್ಲಿ ಪ್ರತಿಯೊಂದು ವರ್ಷವೂ ಅಷ್ಟೇ ಧಾರ್ಮಿಕ ಸಂಸ್ಕೃ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಈಗ ನಾವು ನಾಲ್ಕನೇ ವರ್ಷದ ದೀಪೋತ್ಸವ ನಡೀತಾ ಇದೆ ಗುರುಗಳೇ. ಟ್ರಸ್ಟ್ ಅಂತ ಮಾಡಿದ್ವಿ, ಇನ್ನೂ ಚಾಲನೆ ಕೊಟ್ಟಿಲ್ಲ. ನಮ್ಮ ಸಚಿವರು ಬರಬೇಕು, ಅವ್ರ ಕಡೆಯಿಂದ ನಾವು ಚಾಲನೆ ಮಾಡಬೇಕಂತ ಇದ್ದೀವಿ. ಅವ್ರ ಮುಂದೆ ಇನ್ನು ಮುಂದೆ ಇಲ್ಲಿ ರಾಜಗೋಪುರ ಬರ್ತದೆ, ರಾಜಗೋಪುರ ಬರ್ತದೆ. ಅವ್ರ ಕೈಲಿ ಉದ್ಘಾಟನೆ ಮಾಡಬೇಕು, ಅವ್ರ ಕಡೆ ನಾವು ಗುದ್ಲಿ ಪೂಜೆ ಮಾಡಿಸ್ಬೇಕಂತ ಕಾಯ್ತಾ ಇದ್ದೀವಿ. ಅವ್ರು ಸಹ ಅವ್ರ ಟೈಮ್ ಸಿಕ್ಕಿದಾಗ ಅದನ್ನು ಟ್ರಸ್ಟ್ನ ಉದ್ಘಾಟನೆ ಮಾಡಿಸ್ತೀನಿ. ಏನು ಹೇಳಿ, ಎಲ್ಲರಿಗೂ ಒಳ್ಳೆಯದ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.
ನಾವು ಪಕ್ಕದೂರು ಮಾವಿನಕಟ್ಟೆ ಕೊಪ್ಪಳಿಂದ ಬಂದಿರೋದು. ನಾವು ಈ ಕ ದೇವಸ್ಥಾನ ಓಪನ್ ಆಗಿರೋದ್ರಿಂದ ಅವಾಗಿಂದನೂ ಇಲ್ಲಿ ಬರ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಎಲ್ಲೂ ಕಡೆ ನಾನು ಯಾವ ಕಡೆನೂ ನೋಡಿಲ್ಲ, ಅಷ್ಟು ಅದ್ಧೂರಿಯಾಗಿ ತುಂಬ ಚೆನ್ನಾಗಿ ನಡೀತಾ ಇರ್ತದೆ. ಇಲ್ಲಿಗೆ ಬಂದರೆ ಒಂದು ಮನಃಶಾಂತಿ ಸಿಗ್ತದೆ, ಬಂದರೆ ಹೋಗ್ಬೇಕು ಅಂತ ಅನ್ಸೋದೇ ಇಲ್ಲ. ಅಷ್ಟು ಅರ್ಚಕರು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಎಲ್ಲೂ ಪೂಜೆ ಮಾಡಿಲ್ಲ, ಮಾಡೋದನ್ನು ನಾನು ನೋಡಿಲ್ಲ. ಇಷ್ಟೊಂದು ಪೂಜೆ ಪುನಸ್ಕಾರಗಳನ್ನ ನಾನು ನೋಡೇ ಇಲ್ಲ. ತುಂಬ ಚೆನ್ನಾಗಿ ಮಾಡ್ತಾರೆ. ಬೆಳ ಬೆಳಗ್ಗೆಯಿಂದ ಸಂಜೆ ಐದೂವರೆ ಆರು ಗಂಟೆ ಆದ್ರೂ ಪೂಜೆ ತುಂಬ ನಡೀತಾ ಇರ್ತದೆ. ಎಂಟೊಂಬತ್ತು ಗಂಟೆಗೆ ಬಂದ್ರೂ ನಮಗೆ ಪೂಜೆ ಸಿಗುತ್ತೆ. ಇಷ್ಟು ಪೂಜೆ ಸಿಗೋದು ನಮ್ಗೆ ಎಲ್ಲೂ ಸಿಕ್ಕಿಲ್ಲ. ತುಂಬ ಚೆನ್ನಾಗಿ ನಡೀತದೆ. ಅರ್ಚಕರು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾ ಇರ್ತಾರೆ. ಅವರು ಹಾಡು ಇದು ಹೇಳೋದು, ಹಾಡು ಹೇಳೋದು, ಮತ್ತು ಅವರು ಬ ಇದನ್ನ ಹೇಳೋ ಹೇಳಿ ಶ್ಲೋಕಗಳು ಹೇಳೋದು ತುಂಬ ಚೆನ್ನಾಗಿ ಹೇಳ್ತಾ ಇರ್ತಾರೆ. ಇಲ್ಲಿ ಕೇಳೋಕೆ ತುಂಬ ಹಿತ ಅನಿಸುತ್ತೆ. ಬಂದು ಕೂತ್ಕೊಂಡ್ರೆ ಹೋಗಕ್ಕೆ ಮನೆಗೆ ಹೋಗ್ಬೇಕು ಅಂತ ಅನ್ಸೋದೇ ಇಲ್ಲ. ಇಲ್ಲೇ ಕೂತ್ಕೋಬೇಕು, ಬರೋವರೆಗೂ ಕಷ್ಟ, ಬಂದು ಕೂತ್ಕೊಂಬಿಟ್ರೆ ಹೋಗ್ಬೇಕು ಅಂತ ಅನ್ಸೋದೇ ಇಲ್ಲ.
ಪಕ್ಕದೂರು ಇಲ್ಲೇ ಮಾವಿನಕಟ್ಟೆ ಕೊಪ್ಪಲು ನನ್ನ ಹೆಣ್ಮಗಳು. ನನ್ನ ಹೆಸರು ಪವಿತ್ರ ಅಂತ. ನಾನು ಗದ್ದೆಬೊನ್ನಹಳ್ಳಿಗೆ ಮದುವೆ ಆಗಿರೋದು, ನಾಗಮಂಗಲ ತಾಲೂಕು. ನಾನು ನ ಶನಿಮಾತ್ಮ ದೇವರು ಅಂದರೆ ಅಷ್ಟು ತುಂಬ ನಂಬಿ ನಂಬಿಕೆ ಏನು ಅಷ್ಟು ಇರಲಿಲ್ಲ. ಬಟ್ ನಾನು ಈ ದೇವಸ್ಥಾನಕ್ಕೆ ಬಂದಮೇಲೆ ನಾ ಅಷ್ಟು ಮನೆ ದೇವ್ರಿಗಿಂತ ಹೆಚ್ಚು ನಂಬ್ತೀನಿ ನಾನು. ತುಂಬ ಅಂದರೆ ತುಂಬ ನನಗೆ ಈ ದೇವ್ರ ಮೇಲೆ ನಂಬಿಕೆ ಇದೆ. ಯಾಕೆ ಅಂದರೆ ನಾವು ಒಂಥರ ಪವಾಡನೇ ನಡೆದೈತೆ ಹೇಳ್ಬೇಕು ಅಂದರೆ. ಈ ದೇವ್ರನ್ನ ನಂಬಿದ ಮೇಲೆ ನನ್ನ ಮಗನ ಆರೋಗ್ಯದ ಬಗ್ಗೆನೇ ಆಗಿರ್ಬೋದು, ನಮಗೆ ಆಗಿರ್ಬೋದು, ತುಂಬ ಅಂದರೆ ತುಂಬ ನನ್ಗೆ ಒಳ್ಳೇದಾಗಿದೆ. ಈ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಇಲ್ಲಿ ಒಂದು ಪವಾಡನೇ ಐತೆ ಅಂತ ಹೇಳ್ಬೋದು ಅಷ್ಟೇ. ಅಂದರೆ ಇಲ್ಲಿ ಯಾವ್ದು ಯಾವ್ದು ರೀತಿ ಅಭಿವೃದ್ಧಿ ಮಾಡಿದ್ದಾರೆ ಅಂದರೆ ನಾನು ಎಲ್ಲೂ ನೋಡೇ ಇಲ್ಲ ಈ ಥರ ಪೂಜೆ ಮಾಡೋದೇ ಆಗಲಿ, ದೇವ್ರ ಮೇಲೆ ನಂಬಿಕೆ ಇರೋದೇ ಆಗಲಿ. ನಾನು ಒಂದು ಮಾತಲ್ಲಿ ಹೇಳಬೇಕು ಅಂದರೆ ಇಲ್ಲಿ ಥರ ಪೂಜಾರಿ ಪೂಜೆ ಮಾಡೋ ಅಂಥವ್ರನ್ನ ನಾನು ಎಲ್ಲೂ ಕೂಡ ನೋಡಿಲ್ಲ.
ಬಳ ಗ್ರಾಮ, ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕು. ಇಲ್ಲಿ ನಾನಿಲ್ಲಿ ಸೇವಕಿಯಾಗಿ ಕಸ ಗುಡಿಸ್ಕೊಂಡೇ ಆಗಲಿ ಏನೇ ಆಗಲಿ ಒಂದು ಸೇವೆ ಮಾಡ್ತಾಯಿದ್ದೀನಿ ಭಗವಂತನ. ಆದರೆ ಆ ಭಗವಂತನ ಸೇವೆ ಮಾಡೋಕ್ಕೆ ನಾನು ಅದೃಷ್ಟ ಮಾಡಿದ್ದೆ ಅಂತ ನಾನು ಹೇಳ್ಕೊತಾ ಇದ್ದೀನಿ. ಯಾಕೆ ಏನು ಅಂತ ನನಗೂ ಗೊತ್ತಿಲ್ಲ. ಹಿಂದೆ ಮುಂದೆ ತಾರೆ ಮರ ಇತ್ತು. ನಾನು ಅವಾಗಿಂದ ಬಂದು ಭಗವಂತನ ಬೇಡಿದೆ. ಆದರೆ ನನಗೆ ಆದಷ್ಟು ನಾನು ಕೇಳ್ಕೊಂಡಿದ್ದೆಲ್ಲ ನಂಗೆ ಒಳ್ಳೇದು ಮಾಡವ್ರೆ. ಇನ್ನು ಮುಂದಕ್ಕೆ ನಮ್ಮ ಮಕ್ಳಿಗೆ ನಮ್ಮ ಮನೆ ದೀಪ ಉರ್ಸ್ಕೊಂಡು ಹೋಗ್ಬೇಕು ಅಂತ ಅವ್ರ ಹತ್ರ ಕೇಳ್ಕೊತಾ ಇದ್ದೀನಿ.
ನಮ್ಮೂರು ದೇವ್ರ ಮಾದಳ್ಳಿ, ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ನಾವು ದೇವ್ರ ಮಾದಳ್ಳಿ ಗ್ರಾಮದವರು. ಅಂದರೆ ಇಲ್ಲಿಗೆ ಬರಬೇಕಂದ್ರೆ ನಾವು ತುಂಬ ಕೆಟ್ಟೋಗಿದೆ. ನಾನು ಯಾವುದ್ಯಾವುದೋ ಕೆಟ್ಟ ಚಟಗಳಿಂದ ಕೆಟ್ಟೋಗ್ಬಿಟ್ಟಿದೆ. ಆದರೆ ಇಲ್ಲಿಗೆ ಬರಲಾಗಿ ಆ ಭಗವಂತ ಒಳ್ಳೇದು ಮಾಡಿ ನಮ್ಗೆ ಒಳ್ಳೇದು ಮಾಡಿದ್ದಾನೆ. ಅದರಿಂದ ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ಹಾಲು, ಎಳನೀರು, ಕಾಯಿ ಕೊಡ್ತಾಯಿದ್ದೀವಿ.
ಪಕ್ಕದ ಗ್ರಾಮ ಮಾವಿನಕಟ್ಟೆ ಕೊಪ್ಪಳವರು. ಇದು ಈ ಗ್ರಾಮ ನಮ್ಮ ಗ್ರಾಮ ಎಲ್ಲ ಒಂದು ಒಂದೇ ಸರಿ, ಒಂದೇ ಗ್ರಾಮ ಇದ್ದಂಗೆ. ಇಲ್ಲಿ ಈ ದೇವಸ್ಥಾನ ಸ್ಥಾಪನೆ ಆದಮೇಲೆ ಭಕ್ತಾದಿಗಳು ತುಂಬ ದೂರದಿಂದ ಬಂದು ನಮ್ಗೆ ಒಳ್ಳೇದಾಯ್ತದೆ ಅಂತ ದೇವ್ರ ಸೇವೆಯ ಮಾಡಿ ವಾರ ವಾರ ಅನ್ನದಾನ ನಡೀತದೆ, ಪ್ರತಿ ಅಮಾವಾಸ್ಯೆ ಪೂಜೆ ನಡೀತದೆ. ಭಕ್ತಾದಿಗಳು ನಾಗಮಂಗಲದಿಂದಾಗಲಿ ಬೆಂಗಳೂರಿನಿಂದಾಗಲಿ ಅಕ್ಕಪಕ್ಕ ಅಲ್ಲದೆ ದೂರದಿಂದಲೂ ಬಂದು ಭಕ್ತರು ಪೂಜೆ ಮಾಡಿಸ್ಕೊಂಡು ಆ ಭಗವಂತನಿಂದ ನಮ್ಗೆ ಒಳ್ಳೇದಾಯ್ತದೆ ಅಂತ ಎಲ್ಲರೂ ವಾರ ವಾರನೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಜನನೂ ಚೆನ್ನಾಗಿ ಸೇರ್ತಾ ಇದೆ ದೇವ್ ಈ ದೇವರು ಓಪನಿಂಗ್ ಆದಮೇಲೆ.
ಪುರದಿಂದ ಬಂದಿದ್ದೀವಿ ಸರ್. ನಮಗೆ ಇಲ್ಲಿ ಬಂತವಿಂದ ನಮಗೆ ಭಗವಂತನ ಕೃಪೆ ತುಂಬ ಚೆನ್ನಾಗಿದೆ. ನಮ್ಮ ಕುಟುಂಬದವರು ತುಂಬ ಕಾಲದಿಂದ ಇಲ್ಲಿ ದೇವಸ್ಥಾನ ಓಪನ್ ಆಗ್ತಾವಿಂದ ಸೇವೆ ಮಾಡ್ತಾ ಇದ್ದಾರೆ. ವಾದ ನಾದಸ್ವರ ಮತ್ತು ಸಾಕ್ಷೋಫೋನ್ ವಾದ್ಯದಲ್ಲಿ ನಾವು ಭಗವಂತನ ಸೇವೆ ಮಾಡ್ತಾ ಇದ್ದೀವಿ ಸರ್. ನಮ್ಗೆ ತುಂಬ ಒಳ್ಳೆಯದಾಗಿದೆ.
ಮಂಡ್ಯದಿಂದ ಬಂದಿದ್ದೀನಿ. ಇದು ನಾಗಮಂಗಲ ತಾಲೂಕು ಮಾಳೆ ಗ್ರಾಮ. ಶನೇಶ್ವರ ಸ್ವಾಮಿ ನನಗೆ ಒಳ್ಳೇದು ಮಾಡಿರೋದಕ್ಕೋಸ್ಕರ ಅಲ್ಲೇ ನಾಲ್ಕನೇ ಸಲ ಮಾಳೆ ಗ್ರಾಮದಲ್ಲಿ ಶನೇಶ್ವರ ಈ ದೇವರು ಬರ್ತಾ ಇದ್ದೀನಿ. ನಮಗೆ ಒಳ್ಳೇದಾಗೈತೆ.
ಅಂತ ನಾವು ಬೆಂಗಳೂರು ವಿಜಯನಗರದಿಂದ ಬರ್ತಾಯಿದ್ದೀವಿ. ಇಲ್ಲಿ ಸುಮಾರು ಒಂದು ಐದು ವರ್ಷ ಆಯಿತು ಓಪನ್ ಆಗಿ. ನಾವು ಐದು ವರ್ಷದಿಂದನೂ ಬರ್ತಾನೆ ಇದ್ದೀವಿ. ನಮಗೆ ತುಂಬ ಒಳ್ಳೆಯ ಕೆಲಸ ಆಗಿದೆ. ನಾವು ತುಂಬ ಕಷ್ಟದಲ್ಲಿದ್ವಿ, ತೊಂದರೆಲಿದ್ವಿ. ಸ್ವಾಮಿ ನನಗೆ ಇಲ್ಲಿ ಕರೆಸ್ಕೊಂಡ್ರು. ಕರೆಸ್ಕೊಂಡು ನಾವು ಬಂದು ಒಂದು ಪ್ರತಿ ತಿಂಗಳು ಅಮಾವಾಸ್ಯೆಯಲ್ಲಿ ಬಂದು ನಾವು ಹೋಮ ಕೂತಿ ಪೂಜೆ ಮಾಡಿಸಿ ನಾವು ಹೋಗ್ತಾಯಿದ್ವಿ. ಸುಮಾರು ಒಂದು ಆರೇಳು ಹೋಮದಲ್ಲಿ ಕೂತಿ ನಾವು ಪೂಜೆ ಮಾಡಿಸಿದ್ವಿ. ನಮಗೆಲ್ಲ ಪರಿಹಾರ ಆಯಿತು, ಒಳ್ಳೆ ಕೆಲಸ ಆಯಿತು ನಮಗೆ. ಮತ್ತು ಜಮೀನು ವ್ಯಾಜ್ಯದ್ದು ಸೈಟ್ನವು ಸಮಸ್ಯೆಗಳು ಎಲ್ಲ ಒಳ್ಳೆಯದಾಯಿತು, ಸಕ್ಸಸ್ ಆಯಿತು, ನಮಗೆಲ್ಲ ಅನುಕೂಲ ಆಗಿದೆ. ನಾವು ಮನೆಯೂ ಇವಾಗ ತೊಗೊಂಡ್ವಿ, ಹೊಸ ಮನೆಯೂ ಒಂದು ಖರೀದಿ ಮಾಡಿ ದುಡ್ಡು ಬಂತು. ತುಂಬ ನೆಮ್ಮದಿಯಾಗಿ ಮನೆಯ ಜನ ಎಲ್ಲ ಫ್ಯಾಮಿಲಿ ಎಲ್ಲ ತುಂಬ ಚೆನ್ನಾಗಿದ್ದೀವಿ, ಆನಂದವಾಗಿ ನೆಮ್ಮದಿಯಾಗಿದ್ದೀವಿ. ಶ್ರೀ ಶ್ರೀ ಸರ್ವ ಸರ್ವಸಿದ್ಧಿ ಶನೇಶ್ವರ ಸ್ವಾಮಿ, ಗಣೇಶ ಸ್ವಾಮಿ, ಆಂಜನೇಯ ಸ್ವಾಮಿ ಮೂರು ಪ್ರತಿಷ್ಠಾಪನೆ ಮಾಡಿ ತುಂಬ ಹೆಸರುವಾಸಿಯಾಗಿದೆ. ಇಲ್ಲಿ ತುಂಬ ಜನ ಭಕ್ತಾದಿಗಳು ಬರ್ತಿದ್ದಾರೆ ತುಂಬ ದೂರದಿಂದೆಲ್ಲ. ತುಂಬ ಇನ್ನೂ ಬೆಳೀತಾನೇ ಇದೆ. ತುಂಬ ಭಕ್ತಾದಿಗಳು ಪೂರಾ ಜನ ಬರ್ತಿದ್ದಾರೆ. ನಮಗೆಲ್ಲರಿಗೂ ಒಳ್ಳೆಯದಾಗಿದೆ ಸ್ವಾಮಿ. ನಮಗೆ.
ಶನೇಶ್ವರನ ದೇವಸ್ಥಾನ ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಕರ್ನಾಟಕದ ದಂಡೆಬಾಳ ದಾಖಲೆ ಮಾಳೆ ಗ್ರಾಮ ಎಂಬ ಸ್ಥಳದಲ್ಲಿದೆ. ಇದು ಸುಮಾರು ಈ ದೇವಸ್ಥಾನ ಕಟ್ಟಡ ನಿರ್ಮಾಣ ಆದಾಗಲಿಂದಲೂ ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಇಲ್ಲಿ ಈ ವ್ಯವಸ್ಥಾಪಕರು, ಅರ್ಚಕರು ಬಹಳ ವಿಜೃಂಭಣೆಯಿಂದ ನಡೆಸ್ಕೊಂಡು ಬಂದಿದ್ದಾರೆ. ಭಕ್ತಾದಿಗಳು ಕೂಡ ಅಷ್ಟೇ ಸಂಖ್ಯೆಯಲ್ಲಿ ಬಂದು ಹೋಗ್ತಾ ಇದ್ದಾರೆ. ತಾವು ಈ ಸ್ಥಳಕ್ಕೆ ಮೊದಲನೇ ಭೇಟಿ ಕೊಟ್ಟಿದ್ದೀರಿ ಅನ್ನೋ ಕಾಣಿಸ್ತಾ ಇದೆ. ದಯಮಾಡಿ ಈ ಸ್ಥಳನ ಮತ್ತೆ ಗುರುತಿಸಿ ನಮಗೆ ಈ ಶನೇಶ್ವರ ದೇವಸ್ಥಾನ ಮುಂದುವರಿಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಈ ಗ್ರಾಮದ ಪರವಾಗಿ, ಈ ಶನೇಶ್ವರ ವ್ಯವಸ್ಥಾಪಕರು ಹಾಗೂ ಅರ್ಚಕರ ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ.
ಮೂಲತಃ ನಾವು ಕಿಲ ಈ ಗ್ರಾಮದವರಲ್ಲ, ನಮ್ಮ ಗ್ರಾಮ ಕಿಲಾರ್ದ ಕೊಪ್ಪಲು ಗ್ರಾಮ, ಶ್ರೀನಿವಾಸ್ ಅಂತ ನಮ್ಮ ಹೆಸರು.
ಸುಮಾರು ಮೂಲ ಪರಂಪರೆಯಾಗಿ ಇಲ್ಲಿ ದೇವಸ್ಥಾನ ಇರಲಿಲ್ಲ, ಒಂದು ಹತ್ತಾರು ವರ್ಷಗಳಿಂದ ನೆಲೆಗೊಂಡಿದ್ದಾರೆ. ಫಸ್ಟು ಸಿಂಪಲ್ಲಾಗಿ ಒಂದು ಸಣ್ಣ ಜಾಗದಲ್ಲಿ ಒಂದು ಮರ ಇಟ್ಕೊಂಡು ಪೂಜೆ ಮಾಡಿಕೊಂಡು ಭಗವಂತ ನೆಲೆಸಿದ್ದಾರೆ ಅಂತಲೇ ಸ್ಟಾರ್ಟ್ ಮಾಡಿದ್ರು. ಮತ್ತು ನಾವು ಕಂಡಂಗೆ ವಾರ ವಾರ ಪೂಜೆ ಪುರಸ್ಕಾರಗಳು ನಡೀತಾ ನಡೀತಾ ಇವತ್ತು ಎಲ್ಲ ಭಕ್ತಾದಿಗಳನ್ನ ಒಳಗೊಂಡಂತೆ ಎಲ್ಲರ ಹತ್ರ ಊರೂರು ಸುತ್ತಿ ಎಲ್ಲರ ಹತ್ರ ಎಲ್ಲ ಭಕ್ತಾದಿಗಳ ಮುಖಾಂತರ ಕಲೆಕ್ಟ್ ಮಾಡಿ ಇವತ್ತು ಇಂಥ ಅದ್ಧೂರಿಯಾಗಿ ಭಗವಂತನ ಶನೇಶ್ವರ ಈ ದೇವಾಲಯ ನಿರ್ಮಿಸ ನಿರ್ಮಿಸಿದ್ದಾರೆ, ಭಕ್ತಾದಿಗಳನ್ನ ನಿರ್ಮಿಸಿದ್ದಾರೆ. ಯಾಕೆಂದರೆ ಇವತ್ತು ಒಂದು ಮನೆ ಕಟ್ಟಬೇಕು ಅಂದರೆ ಕಷ್ಟ ಅಂತ ಇರುವಂಥ ಸಂದರ್ಭದಲ್ಲಿ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟು ಭಕ್ತಾದಿಗಳ ರೂಪದಲ್ಲಿ ಬಂದಿದೆ. ಎಲ್ಲರನ್ನೂ ಕಟ್ಕೊಂಡು ಭಕ್ತಾದಿಗಳ ರೂಪದಲ್ಲಿ ಬಂದು ಇವತ್ತು ಒಂದು ಅದ್ಭುತವಾಗಿ ಈ ಮಳೆ ಗ್ರಾಮದಲ್ಲಿ ಭಗವಂತ ಶ್ರೀ ಶನೇಶ್ವರ ನೆಲೆಗೊಂಡಿದ್ದಾರೆ. ಮತ್ತು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿ ಅಮಾವಾಸ್ಯೆಯಂದು ಹುಣ್ಣಿಮೆಯಂದು ಎಲ್ಲ ಹೋಮ ಹವನಾದಿಗಳನ್ನು ನೆಲೆಗೊಂಡು ಎಮ್ ಎನ್ ಪುಟ್ಟರಾಜು ಅವ್ರ ಕುಟುಂಬದ ವರ್ಗದವರು ಮತ್ತು ಅವ್ರ ತಮ್ಮನಾದ ಅರ್ಚಕರಾದ ನರಸಿಂಹಯ್ಯನವರೆಲ್ಲ ಸೇರಿ ತುಂಬ ವಿಜೃಂಭಣೆಯಿಂದ ಎಲ್ಲರೂ ಸೇರಿ ಮತ್ತು ಇಡೀ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಸೇರಿ ಅದ್ಭುತವಾಗಿ ಪೂಜೆ ಪುರಸ್ಕಾರಗಳು, ಹೋಮಾನದಿ ಹವನಾದಿಗಳು ಪ್ರತಿ ಅಮಾವಾಸ್ಯೆ ತಪ್ಪಿಸ್ದಂಗೆ ಹುಣ್ಣಿಮೆ ತಪ್ಪಿಸ್ದಂಗೆ ನಡೀತಾ ಇದೆ. ಇಲ್ಲಿ ನೀವೇ ನೋಡ್ದಂಗೆ ನೋಡಿ ಅನ್ನದಾನ ಕೂಡ ನಡೀತಾ ಇದೆ, ಅದ್ಭುತವಾಗಿ ನಡೀತಾ ಇದೆ. ಮತ್ತು ನಾವು ಕೂಡ ಇಲ್ಲಿ ಭಕ್ತಾದಿಯಾಗಿ ಬಂದಿದ್ದು, ನಾವು ಕೂಡ ಏನೋ ಬಂದು ಮನಸ್ಸಲ್ಲಿ ಕೇಳ್ಕೊಂಡ್ವಿ. ಇವತ್ತು ನಮ್ಮೂರು ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರು, ಅಲ್ಲಿಂದ ಇಷ್ಟೊತ್ತಲ್ಲಿ ನಾವು ಇಲ್ಲಿ ಬಂದಿದ್ದು ಏನೋ ಭಗವಂತನ ನಂಬಿ ನಮಗೂ ಕೂಡ ಒಳ್ಳೇದಾಗ್ತಾ ಇದೆ ಅಂತ ನನ್ನಂತೆ ನೂರಾರು ಜನ ಭಕ್ತಾದಿಗಳು ಬಂದು ಪ್ರಸಾದ ಸೇವನೆ ಮಾಡ್ತಾಯಿದ್ದಾರೆ. ನಾವು ಕೂಡ ಈ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೈಲಾಗಿದ್ದು ಮಾಡ್ತಾ ಮಾಡ್ಕೊಂಡು ಓಡಾಡ್ತಾ ಇದ್ದೀವಿ. ಇಷ್ಟು ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ ಗುರು.
ವಿನಂತಿ. ಶ್ರೀ ವರಸಿದ್ಧಿ ವಿನಾಯಕ ಹಾಗೂ ಶ್ರೀರಾಮ ಭಕ್ತ ಆಂಜನೇಯ ಸ್ವಾಮಿ, ಸರ್ವಸಿದ್ಧಿ ಶನೇಶ್ವರ ಸ್ವಾಮಿ, ಮಾಳೆ ಗ್ರಾಮ, ಅರ್ಧನಹಳ್ಳಿ ಪೋಸ್ಟು, ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಈ ಗ್ರಾಮದಲ್ಲಿ, ಮಾಳೆ ಗ್ರಾಮದಲ್ಲಿ ಭಗವಂತನಾದ ಶ್ರೀ ಸರ್ವಸಿದ್ಧಿ ಶನೇಶ್ವರ ಸುಮಾರು ಹತ್ತಾರು ವರ್ಷಗಳಿಂದ ನೆಲೆಗೊಂಡಿದ್ದಾನೆ. ನೂರಾರು ಜನ, ಸಾವಿರಾರು ಜನ ಭಕ್ತಾದಿಗಳು ಬಂದು ಈ ಭಗವಂತನನ್ನು ಬೇಡಿ ಮಕ್ಕಳಿಲ್ಲದವರಿಗೆ ಪುತ್ರ ಸಂತಾನವನ್ನು ಕೊಡುತ್ತಾನೆ. ಹಾಗೂ ಭಗವಂತ ಏನೇ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ರೂ ಕೂಡ ಎಲ್ಲ ಈಡೇರಿಸ್ತಾನೆ. ಈ ಕ್ಷೇತ್ರಕ್ಕೆ ಎಷ್ಟೋ ಜನ ಭಕ್ತಾದಿಗಳು ಬಂದು ಹೋದ ಮೇಲೆ ಅವರು ಎಷ್ಟೋ ಅಭಿವೃದ್ಧಿಯಾಗಿದ್ದಾರೆ. ಈ ಶ್ರೀಮಾನ್ ಪುಟ್ಟರಾಜ್ ಅವರು ಈ ದೇವಾಲಯವನ್ನು ಅಭಿವೃದ್ಧಿಪಡಿಸೋಕ್ಕೋಸ್ಕರ ಅವರ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂಡ ಶ್ರಮ ಪಡ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಶ್ರೀ ಭಗವಂತನಾದ ಶ್ರೀ ಶನೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷ ಆರೋಗ್ಯ ಆಶೀರ್ವಾದವನ್ನು ಪಡೆದು ಇನ್ನು ಈ ಕ್ಷೇತ್ರ ಅಭಿವೃದ್ಧಿಯಾಗಿ ಸಾವಿರಾರು ಲಕ್ಷಾಂತರ ಜನ ಬಂದು ಈ ಕ್ಷೇತ್ರದಲ್ಲಿ ಭಕ್ತಾದಿಗಳು ಬೇಡಿಕೊಂಡು ಹೋಗ್ಬೇಕಂತ ಕೇಳ್ಕೊತಾ ಇದ್ದೀವಿ.
ನರಸಿಂಹಮೂರ್ತಿ ಅಂತ ಸರ್ ನನ್ನ ಹೆಸರು. ಇಲ್ಲಿ ದೇವಸ್ಥಾನದ ಅರ್ಚಕರೇ ಅವರು ದೊಡ್ಡಮ್ಮನಿಗೆ. ಇಲ್ಲಿ ಏನಂದರೆ ಬಂದರು ಶನೇಶ್ವರನು ಕೂಡ ಎಲ್ಲ ಕಡೆನೂ ಪಬ್ಲಿಕ್ಕಾಗಿ ಒಳ್ಳೆಯ ಹೆಸರು ಮಾಡಿದೆ, ಒಳ್ಳೆಯದಾಗಿದೆ. ಬಂದ ಭಕ್ತಾದಿಗಳು ಶನೇಶ್ವರನು ಒಳ್ಳೇದು ಮಾಡಿದ್ದಾರೆ. ಈಗ ಏನಪ್ಪ ಅಂದರೆ ಒಳ್ಳೇದಾಗ್ತಾ ಇದೆ, ಬಂದ ಭಕ್ತಾದಿಗಳು ಜನ ಸೇರ್ತಾ ಇದ್ದಾರೆ ಇಲ್ಲಿಗೂ ಶನೇಶ್ವರನಿಗೆ.
ಸರೋಜಮ್ಮ, ತೂಬಿನಕೆರೆ, ತೂಬಿನಕೆರೆಯಿಂದ ಬರ್ತಾ ಇರೋದು. ಎಲ್ಲ ಸುತ್ತ ಹಳ್ಳಿಯವರೆಲ್ಲ ಮಸ್ತಾಗಿ ಬರ್ತಾವ್ರೆ. ಪೂಜೆ ಒಳ್ಳೇದಾಯ್ತದೆ. ಇಂಥ ಪೂಜೆ ಎಲ್ಲೂ ಮಾಡಲ್ಲ. ಅಲ್ಲಿ ನಂಬಿಕೆ ನಮಗೆ. ಎಲ್ಲ ಕಡೆಯಲ್ಲೂ ಒಳ್ಳೇದಾಯ್ತದೆ. ಎಲ್ಲ ಕಡೆಯಲ್ಲೂ ಸುತ್ತ ಹಳ್ಳಿಯವರೆಲ್ಲ ಬರ್ತಾ ಇದ್ದಾವ್ರೆ. ಎಲ್ಲ ಒಳ್ಳೇದಾಯ್ತದೆ, ಬನ್ನಿ ಅಂತ ಹೇಳ್ತಾ ಇದ್ದೀವಿ.